2024 ಮುಗಿದು 2025ಕ್ಕೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಜನರು ತಮ್ಮ ರಾಶಿ ಭವಿಷ್ಯ ತಿಳಿದುಕೊಳ್ಳಲು ಕಾತುರದಿಂದ ಕಾಯ್ತಿದ್ದಾರೆ. ಯಾವ ರಾಶಿಗೆ ಶುಭವಿದೆ, ಯಾವ ರಾಶಿಗೆ ಅಶುಭವಿದೆ, ಯಾವ ರಾಶಿಗೆ ಗುರುಬಲ ಇದೆ, ಯಾವ ರಾಶಿಗೆ ರಾಜಯೋಗ ಇದೆ, ಮತ್ಯಾವ ರಾಶಿಗೆ ಗಂಡಾಂತರ ಇದೆ ಅಂತ ತಿಳ್ಕೊಳ್ಳಲು ಪ್ರತಿಯೊಬ್ಬರು ಕಾತುರದಿಂದ ಕಾಯ್ತಾ ಇರ್ತಾರೆ. ನಾವಿವತ್ತು ದ್ವಾದಶ ರಾಶಿಗಳ ವರ್ಷ ಭವಿಷ್ಯ ಹೇಗಿದೆ, ಈ ವರ್ಷ ಏನೆಲ್ಲ ಪರಿಹಾರಗಳನ್ನ ಕೈಗೊಳ್ಳಬೇಕು ಎಂಬುದನ್ನ ತಿಳಿಸ್ಕೊಡ್ತೇವೆ. ಹಾಗಾದ್ರೆ ಮತ್ತ್ಯಾಕ್ ತಡ, ಬನ್ನಿ ಈ ಬಗ್ಗೆ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ವಾಸ್ತುತಜ್ಞ ಡಾಕ್ಟರ್ ಮಂಜುನಾಥ್ ಗುರುಜಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಆದಿತ್ಯಾಯ ಚ ಸೋಮಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿರ್ಭಾಯ ಚ ರಾಹುವೇ ಕೇತುವೇ ನಮಃ.
ಗುರುಜಿ, ಇಂದಿನ ಸಂಚಿಕೆಯಲ್ಲಿ ಸಿಂಹ ರಾಶಿ ಬಗ್ಗೆ ನೀವು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ರಿ. 2025 ಸಿಂಹ ರಾಶಿಯ ವರ್ಷ ಭವಿಷ್ಯ ಹೇಗಿದೆ ಗುರುಜಿ?
ನೋಡಿ ಅಮ್ಮ, ಪ್ರತಿಯೊಂದು 2025ರಲ್ಲಿ ಅವರವರ ರಾಶಿಯ ವಿಚಾರವಾಗಿ ನೋಡೋದಾದರೆ ಸಿಂಹರಾಶಿಯವರಿಗೆ ಗ್ರಹಗಳ ಬದಲಾವಣೆ ಬಹುಮುಖ್ಯವಾಗಿ ನೋಡ್ತಾ ಹೋಗ್ತೀವಿ. ಗ್ರಹಗಳ ಬದಲಾವಣೆ ಅಂತಂದಾಗ ಬಹುಮುಖ್ಯವಾಗಿ 4 ಗ್ರಹಗಳು, ಅದರಲ್ಲಿ ಮೊದಲನೇದಾಗಿ ಗುರುಗ್ರಹದ ಒಂದು ಬದಲಾವಣೆ. ಗುರುಗ್ರಹ ಸಿಂಹರಾಶಿಯವರಿಗೆ ಭಾಗ್ಯಸ್ಥಾನ ಅಂದರೆ ದಶಮ ಸ್ಥಾನದಿಂದ ಲಾಭಸ್ಥಾನಕ್ಕೆ ಬರುವಂಥದ್ದು, ಗೋಚಾರದಲ್ಲಿ ಕಾಣಿಸ್ತಾ ಇರುವಂಥದ್ದು, ಪೂರ್ಣ ಪ್ರಮಾಣದಲ್ಲಿ ಗುರುಬಲ ಸಿಗ್ತಾ ಇರುವಂಥದ್ದು ಸಿಂಹರಾಶಿಯವರಿಗೆ. ಎರಡನೇದಾಗಿ ಇಲ್ಲಿ ಶನಿಯ ಗೋಚಾರ. ಇಷ್ಟು ದಿನ ಸಿಂಹರಾಶಿಯವರಿಗೆ ಕಂಟಕ ಶನಿ ಅಂದರೆ ಸಪ್ತಮ ಸ್ಥಾನದಲ್ಲಿ ಏನು ಶನಿ ಇತ್ತೋ 28 ಮಾರ್ಚ್ ನಂತರ ಅದು ಮೂವ್ ಆಗ್ತಾ ಇರುವಂಥದ್ದು ಅಷ್ಟಮ ಶನಿ ಅಂತ ಮೂವ್ ಆಗ್ತಿದೆ ಸಿಂಹರಾಶಿಯವರಿಗೆ. ಮೂರನೇದಾಗಿ ರಾಹುಕೇತುಗಳ ಬದಲಾವಣೆ. ರಾಹು ಇಲ್ಲಿ ಗೋಚಾರದಲ್ಲಿ ಸಿಂಹರಾಶಿಯವರಿಗೆ ಇಷ್ಟು ದಿನ ಅಷ್ಟಮ ರಾಹು ಮತ್ತು ದ್ವಿತೀಯ ಕೇತು ಅಂತ ಏನು ಹೇಳ್ತೀವಿ, ರಾಹು ಸಪ್ತಮ ಸ್ಥಾನಕ್ಕೆ ಬರುವಂಥದ್ದು, ರಾಶಿಯಲ್ಲೇ ಮತ್ತೆ ಕೇತು ಬರುವಂಥದ್ದು. ಈ ಬಹುಮುಖ್ಯವಾದ ಬದಲಾವಣೆಯಿಂದ ಆ ರಾಶಿಯವರ ಮೇಲೆ ಪ್ರಭಾವಗಳು ಅಂದರೆ ಈ 4 ಒಂದು ದೊಡ್ಡ ಗ್ರಹಗಳ ಗೋಚಾರದ ಪ್ರಭಾವಗಳು ರಾಶಿಯವರ ಮೇಲೆ ಬರುವಂಥದ್ದು.
ಓಕೆ ಗುರುಜಿ, 2025 ಸಿಂಹರಾಶಿಯವರ ಸಂಪೂರ್ಣ ಭವಿಷ್ಯವನ್ನ ತಿಳಿಸ್ಕೊಡ್ತಾ ಇದ್ರಿ. ಹಾಗೆ ಸಿಂಹರಾಶಿಯವರ ಆರೋಗ್ಯ ಭವಿಷ್ಯ ಹೇಗಿದೆ ಗುರುಜಿ 2025ರದ್ದು?
ಆರೋಗ್ಯದ ವಿಚಾರದಲ್ಲಿ ಸಿಂಹರಾಶಿಯವರಿಗೆ ಮೊದಲನೇ 3ರಿಂದ 4 ತಿಂಗಳು ಸ್ವಲ್ಪ ಗುರುಬಲ ಕಮ್ಮಿ ಇರೋದ್ರಿಂದ ಸ್ವಲ್ಪ ಸ್ಟಾರ್ಟಿಂಗ್ ಅಂದರೆ 3 ತಿಂಗಳ ಏನಿರುತ್ತೋ ಈ ಒಂದು ಶನಿಯ ಗೋಚಾರ ಗುರುಬಲ ಬರೋದಕ್ಕಿಂತ ಮುಂಚೆ ಸ್ವಲ್ಪ ಹೊಟ್ಟೆ ಸಂಬಂಧಿತವಾಗಿರುವಂಥ ಸಮಸ್ಯೆಗಳಾಗಿರ್ಬೋದು, ಗ್ಯಾಸ್ಟ್ರಿಕ್ಕು, ಎಸಿಡಿಟಿ, ಸಿಂಹರಾಶಿಯವರಿಗೆ ಸ್ವಲ್ಪ ಈ ವಿಚಾರದಲ್ಲಿ ಸ್ವಲ್ಪ ಕಿರಿಕಿರಿಗಳು. ಅಂದರೆ ಅವರ ಸಿಂಹರಾಶಿಯವರು ಬಹುಮುಖ್ಯವಾಗಿ ಆಹಾರ ಪದ್ಧತಿ ಕಡೆ ಗಮನ ಕೊಡುವಂಥದ್ದು ಬಹುಮುಖ್ಯವಾಗಿ ನೋಡ್ತಾ ಹೋಗ್ತೀವಿ. ಇಲ್ಲಾಂದರೆ ಸ್ವಲ್ಪ ಮೂಳೆ ಸಂಬಂಧಿತ ನೋವುಗಳಾಗಿರ್ಬೋದು, ಸಂಧಿವಾತ ಅಂತ ಹೇಳ್ಬೋದು, ವಾಯು ಸಂಬಂಧಿತ ದೋಷಗಳು ಸಿಂಹರಾಶಿಯವರಿಗೆ ಬಹುಮುಖ್ಯವಾಗಿ ಕಾಡುವಂಥದ್ದು. ಇದಕ್ಕೆ ಪರಿಹಾರಗಳ ಮೂಲಕ ಕೊನೆಯದಾಗಿ ರಾಶಿಯ ಒಂದು ಕೊನೆಯ ಭಾಗದಲ್ಲಿ ನಾವು ತಿಳಿಸ್ಕೊಡ್ತಾ ಹೋಗ್ತೀವಿ. ಆದರೆ ಇದು precaution is better than cure ಅನ್ನಂಗೆ ಸಿಂಹರಾಶಿಯವರಿಗೆ ಯಾವುದೇ ವಾಯುತತ್ವದ ಒಂದು ಕಾಯಿಲೆಗಳಿಗೆ ತುತ್ತಾಗ್ತಾ ಇರುವಂಥದ್ದು ಬಹುಮುಖ್ಯವಾಗಿ ಮೊದಲನೇ 3-4 ತಿಂಗಳು ತುಂಬ ಎಚ್ಚರಿಕೆಯಿಂದ ಇರಬೇಕು.
ಓಕೆ ಓಕೆ
ಮೇ 15ನೇ ತಾರೀಕು ಗುರುಬಲ ಪೂರ್ಣ ಪ್ರಮಾಣದಲ್ಲಿ ಬರೋದ್ರಿಂದ, ದ್ವಿತೀಯ ಸ್ಥಾನಕ್ಕೆ ಗುರು ಮತ್ತು ಆರೋಗ್ಯ ಸ್ಥಾನಕ್ಕೆ ಗುರುವಿನ ದೃಷ್ಟಿ ಬರೋದ್ರಿಂದ ಅಲ್ಲಿವರೆಗೂ ಎಚ್ಚರಿಕೆಯಿಂದಿರ್ಬೋದು. ಅಂದರೆ ಮೊದಲನೇ ವರ್ಷದ ಮೊದಲನೇ ಅರ್ಧ ಭಾಗ ಅಂದರೆ ಮೇ ತಿಂಗಳವರೆಗೂ ಹುಷಾರಾಗಿ ಎಚ್ಚರಿಕೆಯಿಂದ ಸಿಂಹರಾಶಿಯವರು ಇರುವಂಥದ್ದು. ತದನಂತರ ಮುಂದುವರೆದ ಅರ್ಧ ಭಾಗದಲ್ಲಿ ಅವರು ಆ ಒಂದು ಆರೋಗ್ಯದ ರಿಕವರಿ ಅಂತ ನಾವೇನು ಹೇಳ್ತೀವಿ ಅದು ಆಗುತ್ತಮ್ಮ.
ಓಕೆ ಗುರುಜಿ, ಸಿಂಹರಾಶಿಯವರ ಆರೋಗ್ಯನ ತಿಳಿಸ್ಕೊಡ್ತಾ ಇದ್ರಿ. ಹಾಗೆ ಸಿಂಹರಾಶಿಯಲ್ಲಿ ಇರ್ತಕ್ಕಂಥ ಶಿಕ್ಷಣ ಭವಿಷ್ಯ ಹೇಗಿದೆ 2025ರದ್ದು?
ನಮ್ಮ ಜ್ಯೋತಿಷ್ ಶಾಸ್ತ್ರದಲ್ಲಿ ರಾಶಿಗೆ ಪ್ರತಿಯೊಂದು ರಾಶಿಯವರ ವಿಚಾರವಾಗಿ ನೋಡಬೇಕಾದಾಗ ಕೆಲವೊಂದು ಕಾರಕತ್ವಗಳಂತ ತಗೊಂತೀವಿ. ಬುಧನಿಗೆ ಮತ್ತು ಗುರುಗೆ ವಿದ್ಯಾಕಾರಕ ಮತ್ತು ಬುದ್ಧಿಕಾರಕ ಗ್ರಹ ಅಂತ ಹೇಳ್ತಾರೆ. ಇಲ್ಲಿ ನಮಗೆ ಸಿಂಹರಾಶಿಯವರಿಗೆ ಮೇ 15ನೇ ತಾರೀಕು ಗುರುವಿನ ಗೋಚಾರ ತುಂಬ ಅತ್ಯಧಿಕವಾಗಿ ಬಹುಮುಖ್ಯವಾಗಿ ಲಾಭ ತಂದುಕೊಡುವುದರಿಂದ ಗುರುವಿನ ಒಂದು ಗೋಚಾರ ತುಂಬ ಒಳ್ಳೆಯ ಒಂದು ಬದಲಾವಣೆಯನ್ನು ಕೊಡುತ್ತೆ. ಅಂದರೆ ಈ ಒಂದು ಶಿಕ್ಷಣದ ವಿಚಾರದಲ್ಲಿ ನೋಡೋದಾದರೆ ಅವರಿಗೆ ಈ ಒಂದು basic education SSLC, PUC, degree ಮತ್ತು PhD ಈ ಒಂದು ಹಂತ ಹಂತವಾಗಿ ಏನು ಯಾರು ಸಿಂಹರಾಶಿ ಜಾತಕಸ್ಥರು ಅವರು ಈ ಒಂದು ಶಿಕ್ಷಣದಲ್ಲಿ ಹೊಂದಿರ್ತಾರೋ ಈ ಒಂದು ಮಾಸದಲ್ಲಿ ಅಂದರೆ 2025 ವರ್ಷದಲ್ಲಿ ತುಂಬ ಹೊಸ ಒಂದು ಬದಲಾವಣೆ, ಅಂದರೆ ಹೊಸ ಒಂದು ಅಂಕಗಳಿಕೆಯಲ್ಲಿ ಹೊಸ ರೀತಿ ಅವರಿಗೆ ಒಂದು ಪ್ರಯೋಗಗಳನ್ನು ನೋಡ್ತಾ ಬರ್ತೀವಿ. ಅಂದರೆ ಒಳ್ಳೆಯ ಒಂದು ಸಪೋರ್ಟ್ ಸಿಗುತ್ತೆ. ಮತ್ತು ಯಾರು ವಿದೇಶಕ್ಕೆ ಸಂಬಂಧಪಟ್ಟಂಥ ಶಿಕ್ಷಣ ಮಾಡೋಕ್ಕೆ ಇಷ್ಟಪಡ್ತಾರೋ, ಅಂದರೆ ಫಾರಿನಲ್ಲಿ ಸ್ಟಡಿ ಮಾಡುವಂಥದ್ದು, ಹೈಯರ್ ಎಜುಕೇಷನ್ ಅಂತ ಹೇಳ್ತಾರೆ, ಅವ್ರಿಗೂ ಕೂಡ ಅನುಕೂಲಕರವಾಗಿರುವಂಥ ವಾತಾವರಣ. ಮತ್ತು ಶನಿ ಬಂದು ನ್ಯಾಯಕಾರಕ ಗ್ರಹ ಆಗಿರೋದ್ರಿಂದ ಕಂಟಕ ಶನಿಯಿಂದ ಅಷ್ಟಮ ಶನಿಗೆ ಹೋಗೋದ್ರಿಂದ ಶನಿಗೆ ಸಂಬಂಧಪಟ್ಟಂಥದ್ದು ಯಾರು ಸಿಂಹರಾಶಿಯವರು ಕಾನೂನು ಆತ್ಮಕ ಅಂದರೆ ಲಾ ರಿಲೇಟೆಡ್ ಎಜುಕೇಷನ್ಸ್ ಯಾರು ಸಿಂಹರಾಶಿಯಲ್ಲಿ ಇರ್ತಾರೋ ಅವರು ಆ ಎಜುಕೇಷನ್ ವಿಚಾರವಾಗಿ ತುಂಬ ಒಂದು ಅಂಕಗಳನ್ನು ಗಳಿಸುವಂಥದ್ದು. ಮತ್ತು ಟೆಕ್ನಿಕಲ್ ಎಜುಕೇಷನ್ನು ಡಿಪ್ಲೊಮೊ ಆಗಿರ್ಬೋದು, ಮತ್ತು ಈ ಒಂದು ಈಗ ನಡೀತಾ ಇರುವಂಥ ಕ್ರಿಯಾತ್ಮಕ ಏನು ಒಂದು ಕೋರ್ಸಸ್ ಅಂತ ಹೇಳ್ತಾರೆ, ಆ ವಿಚಾರವಾಗಿ ಸಿಂಹರಾಶಿಯವರಿಗೆ 2025ರಲ್ಲಿ ಸಪೋರ್ಟ್ ಸಿಗುತ್ತೆ. ಶೈಕ್ಷಣಿಕವಾಗಿ 60% ರಿಂದ 70% ಅವರಿಗೆ ತುಂಬ ಚೆನ್ನಾಗಿದೆ ಸಿಂಹರಾಶಿಯವರಿಗೆ.
ಓಕೆ ಗುರುಜಿ, ಸಿಂಹರಾಶಿಯವರ ಶಿಕ್ಷಣ ಭವಿಷ್ಯವನ್ನ ತಿಳಿಸ್ಕೊಡ್ತಾ ಇದ್ರಿ. ಹಾಗೆ ಸಿಂಹರಾಶಿಯವರ ವ್ಯಾಪಾರ ವಹಿವಾಟು ಹೇಗಿದೆ ಗುರುಜಿ 2025ರದ್ದು?
ವ್ಯಾಪಾರ ವಹಿವಾಟು ಸಿಂಹರಾಶಿಯವರಿಗೆ ಒಂದು ಸ್ವಲ್ಪ ಮಿಶ್ರ ಫಲ ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿ ಪ್ರತಿಯೊಂದು 2025ರಲ್ಲಿ ಗುರುಬಲದ ಅನುಕೂಲದಿಂದ ಇವರಿಗೆ ಒಳ್ಳೆಯ ವ್ಯಾಪಾರ ವಹಿವಾಟುಗಳು ಆಗುತ್ತೆ. ಆದರೆ ಮೊದಲನೇ 5 ತಿಂಗಳ ನಾವೇನು ನೋಡ್ತಾ ಬರ್ತೀವಿ, ಅವಾಗ ಅವರಿಗೆ ಸ್ವಲ್ಪ ಸಾಲಗಳು ಜಾಸ್ತಿ ಆಗುವಂಥದ್ದು, ಮತ್ತು ಅವರ ಬಿಸ್ನೆಸ್ಸಲ್ಲಿ ಎಲ್ಲರೂ ತುಂಬ ಒಂದು ಇಸ್ಕೊಳ್ಳುವಂಥವ್ರು, ಅಂದರೆ ಈಗ ಒಂದು ಕ್ರೆಡಿಟ್ ಬೇಸಿಸ್ ಅಂತ ಹೇಳ್ತೀವಲ್ಲ, ಆ ವಿಚಾರದಲ್ಲಿ ನಾವು ನೋಡ್ತಾ ಬರ್ತೀವಿ. ಎಲ್ಲರೂ ಸ್ವಲ್ಪ ಮೋಸ ಮಾಡೋರೇ ಜಾಸ್ತಿ ಆಗಿರ್ತಾರೆ. ಅಂತಂದರೆ ಎಲ್ಲ ವಿಚಾರದಲ್ಲಿ ಮೋಸ ಅಲ್ಲ, ವ್ಯಾಪಾರ ವಹಿವಾಟು ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಸಿಂಹರಾಶಿಯವರು ಇರಬೇಕಾಗುತ್ತೆ.
ಓಕೆ
ಸೊ ಅದೇ ರೀತಿ ಅವರವರ ಯಾವುದೇ ವ್ಯಾಪಾರದಲ್ಲಿ ಗುರುಬಲ ಕ್ರಿಯೇಟ್ ಆದ ನಂತರ ಮೇ ತಿಂಗಳಿಂದ ತುಂಬ ಚೆನ್ನಾಗಿ ಸಿಂಹರಾಶಿಯವ್ರಿಗಿದ್ರೂ ಕೂಡ ಅವರವರ ಜಾತಕದ ವಿಚಾರವಾಗಿ, ಅವರವರ ದಶಾಭುಕ್ತಿಯ ವಿಚಾರವಾಗಿ ಅದನ್ನು ವಿಶ್ಲೇಷಣೆ ಮಾಡಿಸ್ಕೊಂಡು ಒಂದು ಬಿಸ್ನೆಸ್ಸಲ್ಲಿ ಮುಂದುವರಿಯೋದು ಒಳ್ಳೆಯದು.
ಓಕೆ
ಆಮೇಲೆ ಬಿಸ್ನೆಸ್ಸಲ್ಲಿ ಈ ಒಂದು ಅಷ್ಟಮ ಶನಿ ಬರೋದ್ರಿಂದ ಸ್ವಲ್ಪ ಹಿರಿಯರ ಮಾರ್ಗದರ್ಶನ ಅಥವಾ ಬಿಸ್ನೆಸ್ಸಲ್ಲಿ ಯಾರು ಅನುಭವ ಹೊಂದಿರ್ತಾರೋ ಸೊ ಅವರ ವಿಚಾರವಾಗಿ ಸಿಂಹರಾಶಿಯವರು ಸ್ವಲ್ಪ ಒಂದು ಸಲಹೆ ಸೂಚನೆಗಳ ಮೇರೆಗೆ ಮುಂದುವರೆದ್ರೆ ಅವರಿಗೆ ತುಂಬ ಚೆನ್ನಾಗಾಗುತ್ತಮ್ಮ.
ಓಕೆ ಗುರುಜಿ, ವ್ಯಾಪಾರ ವಹಿವಾಟಿನ ಬಗ್ಗೆ ತಿಳಿಸ್ಕೊಡ್ತಾ ಇದ್ರಿ. ಹಾಗೆ ಸಿಂಹರಾಶಿಯವರ ವೃತ್ತಿ ಜೀವನ ಹೇಗಿದೆ ಗುರುಜಿ?
ವೃತ್ತಿ ಜೀವನದಲ್ಲಿ ದಶಮಸ್ಥ ಗುರು ಲಾಭಸ್ಥಾನಕ್ಕೆ ಬರುವಂಥದ್ದು, ಮತ್ತು ಕಾರ್ಮಿಕ ಗ್ರಹ ಅಂದರೆ ಕರ್ಮಕಾರಕ ಗ್ರಹ ಶನಿ ಅಂತ ಹೇಳ್ತೀವಿ. ಸಪ್ತಮದಿಂದ ಅಷ್ಟಮ ಶನಿ ಬರೋದ್ರಿಂದ ಸ್ವಲ್ಪ ಮೊದಲನೇ 3 ತಿಂಗಳ ಕಾಲ ಸ್ವಲ್ಪ ಅವರಿಗೆ ಟೆಸ್ಟಿಂಗ್ ಟೈಮ್ ಅಂತಲೇ ಹೇಳ್ಬೋದು. ತದನಂತರ ಮೇ ನಂತರ ಸಿಂಹರಾಶಿಯವರಿಗೆ ವೃತ್ತಿಯಲ್ಲಿ ಏಳಿಗೆ ಸಿಗುವಂಥದ್ದು, ಜಾಬ್ ಚೇಂಜು, ಮತ್ತು ಒಂದು ಹೊಸ ಅಪಾರ್ಚುನಿಟಿ ಸಿಗುವಂಥದ್ದು, ಮತ್ತು ಆ ಆಫೀಸಲ್ಲಿ ಸ್ವಲ್ಪ ಕೆಲಸ ಕಾರ್ಯಗಳಲ್ಲಿ ಒತ್ತಡ ಜಾಸ್ತಿ ಇರುವಂಥದ್ದು. ಒತ್ತಡ ತಕ್ಕಂತೆ ಫಲ ಮೇ ಅರ್ಧ ಭಾಗದಲ್ಲಿ ಅಂದರೆ ಮೇ ನಂತರ ಅವರಿಗೆ ತುಂಬ ಚೆನ್ನಾಗಿರುವಂಥದ್ದು. ಸ್ವಲ್ಪ ಅಲ್ಲಿವರೆಗೂ ಸ್ವಲ್ಪ ನಿಧಾನಕ್ಕೆ ಇರುತ್ತೆ. ಯಾವುದೇ ವಿಚಾರದಲ್ಲಿ ನಾವು ಮೊದಲೇ ತಿಳಿಸ್ಕೊಟ್ಟಂಗೆ ದುಡುಕ್ಬಾರ್ದು. ಆ ವಿಚಾರದಲ್ಲಿ ತಾಳ್ಮೆ ಇದ್ದರೆ ಅವರಿಗೆ ವೃತ್ತಿ ಜೀವನದಲ್ಲಿ 2025ರಲ್ಲಿ ಖಂಡಿತ ಏಳಿಗೆ ಇರುವಂಥದ್ದು.
ಓಕೆ ಗುರುಜಿ, ವೃತ್ತಿ ಜೀವನದ ಬಗ್ಗೆ ತಿಳಿಸ್ಕೊಡ್ತಾ ಇದ್ರಿ. ಹಾಗೆ ಮುಖ್ಯವಾಗಿ ಆರ್ಥಿಕ ಪರಿಸ್ಥಿತಿ ಹೇಗಿದೆ ಗುರುಜಿ ಸಿಂಹರಾಶಿ ಅವ್ರದ್ದು?
ಆರ್ಥಿಕ ಪರಿಸ್ಥಿತಿ ವಿಚಾರವಾಗಿ ನೋಡೋದಾದ್ರೆ ನಾವು ದ್ವಿತೀಯ, ಪಂಚಮ, ಅಷ್ಟಮ ಲಾಭಸ್ಥಾನಗಳನ್ನು ನೋಡ್ತೀವಮ್ಮ. ಆ ವಿಚಾರದಲ್ಲಿ ನೋಡೋದಾದ್ರೆ ಸಿಂಹರಾಶಿಯವರಿಗೆ ಈ ವರ್ಷದ ಮಧ್ಯಭಾಗದಲ್ಲಿ ಗುರುಬಲ ಹೆಚ್ಚಾಗಿರೋದ್ರಿಂದ ದ್ವಿತೀಯ ಸ್ಥಾನಕ್ಕೆ ಗುರುದೃಷ್ಟಿ, ಧನಸ್ಥಾನ ಅಂತ ಹೇಳ್ತೀವಿ, ದ್ವಿತೀಯ ಸ್ಥಾನ ಅಂತ ಹೇಳ್ತೀವಿ. ಸೊ ಅದಕ್ಕೆ ಗುರುದೃಷ್ಟಿ ಬರೋದ್ರಿಂದ ಆರ್ಥಿಕತೆ ವಿಚಾರವಾಗಿ ಮತ್ತು ಹಣಕಾಸಿನ ವಿಚಾರವಾಗಿ ಮುನ್ನೆಲೆಗೆ ಬರುವಂಥದ್ದು, ಮತ್ತು ಇನ್ವೆಸ್ಟ್ಮೆಂಟ್ಸು ಮತ್ತು FD ಈ ಥರ ಫಿಕ್ಸ್ಡ್ ಡೆಪಾಸಿಟ್ ಇಡುವಂಥದ್ದು, ಅದು ಮುಂಗಡ ಠೇವಣಿ ಅಂತ ನಾವೇನು ಹೇಳ್ತೀವಿ, ಆ ವಿಚಾರದಲ್ಲಿ ಇನ್ವೆಸ್ಟ್ಮೆಂಟು ಈ ವರ್ಷದಲ್ಲಿ ನಾವು ನೋಡ್ತಾ ಬರ್ತಾ ಹೋಗ್ತೀವಿ. ಯಥೇಚ್ಛವಾಗಿ ಹಣದ ಹರಿವು ಚೆನ್ನಾಗಿರುತ್ತೆ. ಮತ್ತು ಯಾವುದ್ಯಾವುದು ಸಾಲಬಾಧೆಗಳಿದ್ರೆ, ಇಷ್ಟು ದಿನ ಏನು ಸಾಲಬಾಧೆ ಆಗಿರ್ಬೋದು ಅಥವಾ ಎಲ್ಲೋ ಒಂದು ಮುಂಗಡವಾಗಿ ಹಣ ಇಸ್ಕೊಂಡು ತೊಳಲಾಡ್ತಾ ಇರ್ತಾರೋ, ಈ ವರ್ಷದಲ್ಲಿ ಅವ್ರಿಗೆ ಹೆಚ್ಚು ಹೆಚ್ಚು ಆ ಹಣದ ಹರಿವು ಹೆಚ್ಚಾಗಿ ಅದನ್ನು ತೀರಿಸುವಂಥದ್ದು ಸಿಂಹರಾಶಿಯವರಿಗೆ ನಾವು ನೋಡ್ತಾ ಬರ್ತೀವಿ.
ಓಕೆ,
ಆದರೆ ಈ ಒಂದು ವರ್ಷದಲ್ಲಿ ಸ್ವಲ್ಪ ಹೆಚ್ಚು ಹಣ ಬಂದಾಗ ಮನುಷ್ಯನಿಗೆ ಅದು ಸಹಜ ಗುಣ ಅಲ್ವಾ, ಆ ಒಂದು ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂತ. ಹಣದ ಒಂದು ಪ್ಲಾನಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಅಂದರೆ ಹೇಗೆ ತಾವು ಪ್ಲಾನಿಂಗ್ ಆಫ್ the finance ಅಂತ ನಾವೇನು ಹೇಳ್ತೀವಿ ಅದ್ರ ಕಡೆ ಗಮನ ಕೊಟ್ಟರೆ ಆರ್ಥಿಕ ಜೀವನ ಖಂಡಿತ ಈ ವರ್ಷದ 2025ರಲ್ಲಿ ಇವರು ಸ್ವಲ್ಪ ಭಾಗ್ಯಶಾಲಿಗಳಂತ ಹೇಳ್ಬೋದು.
ಹೌದು. ಓಕೆ, ಆರ್ಥಿಕ ಪರಿಸ್ಥಿತಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರಿ. ಹಾಗೆ ಸಿಂಹರಾಶಿಯವರ ಪ್ರೀತಿ, ಮದುವೆ, ವೈವಾಹಿಕ ಜೀವನ ಹೇಗಿದೆ ಗುರುಜಿ?
ಸಂಬಂಧಕ್ಕೆ ಕಾರಕ ಗ್ರಹ ಶುಕ್ರ ಅಂತ ಹೇಳ್ತೀವಿ. ಸೊ ಆ ವಿಚಾರದಲ್ಲಿ ನೋಡೋದಾದರೆ ಶುಕ್ರನ ಗೋಚಾರ ತುಂಬ 2025ರಲ್ಲಿ ತುಂಬ ಅನುಕೂಲಕರ ಪರಿಸ್ಥಿತಿ ಸಿಂಹರಾಶಿಯವರಿಗೆ ನಿರ್ಮಾಣವಾಗ್ತಿದೆ. ಮತ್ತು ಗುರುವಿನ ಅನುಗ್ರಹದಿಂದ ಗುರುವಿಗೆ ನಾವು ಧನಕಾರಕ ಮತ್ತು ವ್ಯಾಪಾರಕಾರಕ ಮತ್ತು ಸಂಬಂಧಗಳ ಕಾರಕ ಗ್ರಹ ಅಂತ ಹೇಳ್ತೀವಿ. ಸೊ ಯಾರ್ಯಾರು ಸಿಂಹರಾಶಿಯವರು ಇಷ್ಟ ಹುಡುಗ ಅಥವಾ ಹುಡುಗಿ ಯಾರು ಪ್ರೀತಿ ಪ್ರೇಮ ಪ್ರಕರಣಗಳಿರ್ತೀರೋ ಅವರು ಈ ವರ್ಷದಲ್ಲಿ ಮದುವೆ ಆಗಲು ಸೂಕ್ತ ಸಮಯ. ಆದರೆ ಮೇ ನಂತರ ಗುರುಬಲ ಬರೋದ್ರಿಂದ ಮೇ ಆದ ನಂತರ ಅವರು ತಮ್ಮ ಪ್ರೀತಿ ಪಾತ್ರರಲ್ಲಿ ಪ್ರೀತಿ ವ್ಯಕ್ತಪಡಿಸುವಂಥದ್ದು, ಮನೆಯಲ್ಲಿ ಹಿರಿಯರಿಂದ ತಿಳಿಸಿ ಮಾತು ಮುಂದುವರಿಸುವಂಥದ್ದು ಒಳ್ಳೆಯದು. ಯಾರು ಸಂಬಂಧಿತವಾಗಿ ಅರೇಂಜ್ ಮ್ಯಾರೇಜ್ ಅಂತ ಹೋಗ್ತಾ ಇದ್ದೀರೋ ಅವರು ಆ ಮೇ ನಂತರ ಈ ಒಂದು ವಿಚಾರ ಮದುವೆ ವಿಚಾರಗಳಿಗೆ ಸ್ವಲ್ಪ ಸಪೋರ್ಟ್ ಸಿಗುವಂಥದ್ದು. ಆದರೆ ಯಾವುದೇ ವಿಚಾರದಲ್ಲಿ ಅರ್ಜೆಂಟ್ ಮಾಡುವಾಗೋದಿಲ್ಲ. ಹೇಗೆ ಅರ್ಜೆಂಟ್ ಮಾಡಿದ್ರೆ ಆ ಸಿಚುವೇಶನ್ಸ್ ವಿಚಾರದಲ್ಲಿ ಅವರಾಗೆ ಅವರಿಗೆ ಕಿಡ್ಸ್ಕೊಳ್ಳುವಂಥ ವಿಚಾರ ಇರುತ್ತಮ್ಮ.
ಓಕೆ ಗುರುಜಿ, ಮನೆ ವಿಷಯ, ಆಸ್ತಿ, ವಾಹನ ಖರೀದಿ ಬಗ್ಗೆ ತಿಳಿಸ್ಕೊಡಿ ಗುರುಜಿ ಸಿಂಹರಾಶಿ ಅವ್ರದ್ದು.
ಆಸ್ತಿ ವಾಹನ ಖರೀದಿಗೆ ಕಾರಕವಾದ ಗ್ರಹ ಮಂಗಳ ಮತ್ತು ಶನಿ ಅಂತ ಹೇಳ್ತೀವಿ. ಸೊ ಮಂಗಳ ಇಲ್ಲಿ ಸಿಂಹರಾಶಿಯವರಿಗೆ ಈ ವರ್ಷದ 2025ರಲ್ಲಿ ಗೋಚರದಲ್ಲಿ ತುಂಬ ವಿಶೇಷವಾಗಿ ಉಚ್ಚತ್ವ ಮಂಗಳ ಅಂತ ಹೇಳ್ತೀವಿ. ಈ ವರ್ಷದ ಪೂರ್ತಿ 2025ರ ಭಾಗವಾಗಿ ವಿಚಾರದಲ್ಲಿ ನೋಡಿದ್ರೆ. ಆದರೆ ಸ್ವಲ್ಪ ಆಸ್ತಿ ವಿಚಾರದಲ್ಲಿ ಸ್ವಲ್ಪ ಯಾವುದೇ ಒಂದು ವಾಹನ ಖರೀದಿ ಇತ್ಯಾದಿಯಲ್ಲಿ ಸ್ವಲ್ಪ ಡಾಕ್ಯುಮೆಂಟ್ಸ್ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಭೂಮಿ ಮತ್ತು ವಾಹನ ಖರೀದಿಯಿಂದ ಲಾಭ ಇದೆ. ಆದಷ್ಟು ಯಾರು ಈ ಒಂದು ಟ್ಯಾಕ್ಸಿ ಅಥವಾ ಈ ರೀತಿ ವಾಹನಕ್ಕೆ ಸಂಬಂಧಪಟ್ಟಂಥದ್ದು ಯೆಲ್ಲೋ ಬೋರ್ಡ್ ಆಗಿರ್ಬೋದು, ವೈಟ್ ಬೋರ್ಡ್ ಆಗಿರ್ಬೋದು, ಆ ರೀತಿ ವಾಹನಗಳು ಯಾರು ಬಳಸ್ತಾ ಇದ್ದಾರೋ ಅವರು ಕೂಡ ಈ ವರ್ಷ ಒಳ್ಳೆಯದು. ಮತ್ತು ಸಿಂಹರಾಶಿಯ ವ್ಯವಸಾಯ ಮಾಡೋರು ಮತ್ತು ಯಾರು ರೈತರು ಇರ್ತಾರೋ ಅವ್ರಿಗೂ ಕೂಡ ತುಂಬ ಒಳ್ಳೆಯದು. ಮತ್ತು ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ಈ ವರ್ಷದಲ್ಲಿ ತುಂಬ ಒಂದು ಪಾಸಿಟಿವ್ ಆಗಿರುವಂಥದ್ದು.
ಓಕೆ ಗುರುಜಿ, ಸಿಂಹರಾಶಿಯವರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತಾ ಇದ್ರಿ. ಹಾಗೆ ನೀವು ಸಿಂಹರಾಶಿಯಲ್ಲಿ ಈ ವರ್ಷ ತುಂಬಾ ಪಾಸಿಟಿವ್ ಇದೆ ಅಂತ ಹೇಳ್ತಾ ಇದ್ರಿ, ಅದರಲ್ಲಿ ಕೂಡ ಸ್ವಲ್ಪ ನೆಗೆಟಿವ್ ಕೂಡ ಇತ್ತು. ಅದಕ್ಕೆಲ್ಲ ಏನೆಲ್ಲ ಪರಿಹಾರ ಇರ್ಬೋದು ಗುರುಜಿ?
ಸಿಂಹರಾಶಿಗೆ ಬಹುಮುಖ್ಯವಾಗಿ ಅಧಿಪತಿ ಸೂರ್ಯ ಅಂತ ಹೇಳ್ತೀವಿ. ಸೂರ್ಯನ ಮಂತ್ರವನ್ನು ಯಥೇಚ್ಛವಾಗಿ ಹೇಳುವಂಥದ್ದು ಅಥವಾ ಸೂರ್ಯ ನಮಸ್ಕಾರ ಮಾಡುವಂಥದ್ದು, ಪ್ರತಿನಿತ್ಯ ದಿನ ಬೆಳಗಾದರೆ ತಾವು ಸೂರ್ಯನನ್ನೇ ನಾವು ದೇವರು ಅಂತ ನಾವು ಪೂಜಿಸ್ತೀವಿ. ಸೊ ಸೂರ್ಯನಿಗೆ ಅರ್ಘ್ಯ ಕೊಡುವಂಥದ್ದು, ಸೂರ್ಯನ ಮಂತ್ರಗಳು ಹೇಳುವಂಥದ್ದು, ಪ್ರತಿ ಭಾನುವಾರ ಭಾನುವಾರ ಯಾವುದೇ ನವಗ್ರಹ ದೇವಸ್ಥಾನದಲ್ಲಿ ಒಂದೊಂದು ನವಗ್ರಹಕ್ಕೂ ಒಂದೊಂದು ಹೆಸರು ಬರ್ದಿರ್ತಾರಮ್ಮ. ಅಲ್ಲಿ ಸೂರ್ಯ ನವಗ್ರಹದ ಮುಂದೆ ಗೋಧಿ ಅಥವಾ ರವೆಯನ್ನ ಒಂದು ದಾನ, ಒಂದು 1/4 kg ಗೋಧಿ, ಅರ್ಧ kg ಗೋಧಿನ ಇಟ್ಟು 3 ಪ್ರದಕ್ಷಿಣೆ ಹಾಕಿ ಓಂ ಆದಿತ್ಯಾಯ ನಮಃ ಅಂತ ಜಪ ಮಾಡ್ತಾ ಬರುವಂಥದ್ದು ಒಳ್ಳೇದಾಗುತ್ತೆ. ಈ ರೀತಿ ಪರಿಹಾರ ಮಾಡಿಕೊಂಡ್ರೆ ವರ್ಷವಿಡೀ ಏನೇನು ಸ್ವಲ್ಪ ನೆಗೆಟಿವಿಟಿ ಇದೆ ಸಿಂಹರಾಶಿಗೆ ಅವರಿಗೆ ಖಂಡಿತ ದೂರವಾಗುವಂಥದ್ದು.
ಓಕೆ ಗುರುಜಿ, ಸಿಂಹರಾಶಿಯವರ ಬಗ್ಗೆ ತಿಳಿಸ್ಕೊಡ್ತಾ ಇದ್ರಿ. ಇಷ್ಟು ಮಾಹಿತಿಯನ್ನ ನೀಡೋದಕ್ಕಾಗಿ ತಮಗೆ ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಗುರುಜಿ ಅವ್ರನ್ನ ಸಂಪರ್ಕ ಮಾಡ್ಬೇಕಂತ ಅಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ಗುರುಜಿ ಅವ್ರನ್ನ ಸಂಪರ್ಕ ಮಾಡಬಹುದು. ಹಾಗೆ 2025ರ ವಿಶೇಷವಾದ ವರ್ಷ ಭವಿಷ್ಯ ರಿಪೋರ್ಟ್ ಅನ್ನ ಉಚಿತವಾಗಿ ಪಡೆದುಕೊಳ್ಳಬಹುದು. ವಿಜ್ಞಾನ ಹಾಗೂ ಜ್ಯೋತಿಷ್ಯ ಎರಡಕ್ಕೂ ಅವಿನಾಭಾವ ಸಂಬಂಧ ಇದೆ. ಜ್ಯೋತಿಷ್ಯದಿಂದಲೇ ವಿಜ್ಞಾನ ಬೆಳವಣಿಗೆ ಆಗಿರೋದು. ಕೆಲವೊಂದು ಸಮಸ್ಯೆಗಳಿಗೆ ಜ್ಯೋತಿಷ್ಯದಲ್ಲಿ ಪರಿಹಾರ ಸಿಗಲಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ ಸಾಕಷ್ಟು ತಪ್ಪು ಅಭಿಪ್ರಾಯಗಳು ಮೂಡಿವೆ. ಜನರಿಗೆ ಸುಳ್ಳು ಭವಿಷ್ಯ ಹೇಳಿ ಸಾಕಷ್ಟು ಹಣ ಲೂಟಿ ಹೊಡಿತಾ ಇರೋದ್ರಿಂದ ಜನರಲ್ಲಿ ಒಂದು ರೀತಿ ಭಾವನೆ ಮೂಡಿದೆ. ಆದರೆ ಸರಳವಾಗಿ ಜ್ಯೋತಿಷ್ಯ ಶಾಸ್ತ್ರವನ್ನ ಅರ್ಥೈಸುವಲ್ಲಿ ಶ್ರೀ ಮಂಜುನಾಥ ಗುರೂಜಿ ಜನಪ್ರಿಯತೆ ಗಳಿಸಿದ್ದಾರೆ. ಹಾಗಾದ್ರೆ ಮಂಜುನಾಥ ಗುರೂಜಿಯ ಬಗ್ಗೆ ನಾವು ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡ್ತೀವಿ, ಬನ್ನಿ. ಶ್ರೀ ಮಂಜುನಾಥ ಗುರೂಜಿ ಮೂಲತಃ Tumkuru ಮೂಲದವರಾಗಿದ್ದಾರೆ. ಇವರು ವೈಜ್ಞಾನಿಕ ಜ್ಯೋತಿರ್ವಾಸ್ತು ಮತ್ತು ಸಂಖ್ಯಾಶಾಸ್ತ್ರಜ್ಞದಲ್ಲಿ ಪರಿಣಿತಿಯನ್ನ ಹೊಂದಿದ್ದಾರೆ. ವಾಸ್ತುಶಾಸ್ತ್ರ ಹಾಗೂ ಸಂಖ್ಯಾಶಾಸ್ತ್ರದ ಮೂಲಕ ಜನರ ಅನೇಕ ಸಮಸ್ಯೆಗಳಿಗೆ ಸರಳ ಮಾರ್ಗದಲ್ಲಿ ಪರಿಹಾರವನ್ನ ನೀಡಿದ್ದು ಸಾಕಷ್ಟು ಒಳಿತನ್ನ ಕಂಡಿದ್ದಾರೆ. ಇನ್ನು ಕ್ಯಾಲೆಂಡರ್ನ ದಿನಗಳು ಬದಲಾದಂತೆ ಗ್ರಹಗಳು ಬದಲಾಗ್ತಾ ಇದ್ದು ಪ್ರಕೃತಿಯ ಮೇಲೆ ಹಾಗೂ ಮಾನವನ ಮೇಲೆ ಸಾಕಷ್ಟು ಪರಿಣಾಮ ಬೀರಲಿವೆ. ಹಾಗೆ ಗ್ರಹಗಳು ಬದಲಾದಾಗ ಅವುಗಳ ನೇರ ಪರಿಣಾಮ ಮಾನವನ ಮೇಲೆ ಬೀಳಲಿದೆ ಅನ್ನೋದನ್ನ ಜ್ಯೋತಿಷ್ಯ ಶಾಸ್ತ್ರ ತಿಳಿಸುತ್ತೆ. ಹಾಗಾಗಿ ಸರಳ ಉಪಾಯದಲ್ಲಿ ಗ್ರಹಗಳ ಶಾಂತಿಯನ್ನ ಹೇಗೆ ಮಾಡಿಕೊಳ್ಳಬಹುದನ್ನ ಶ್ರೀ ಮಂಜುನಾಥ ಗುರೂಜಿ ತಿಳಿಸಿದ್ದಾರೆ.
ಸರ್ವೋಜನ ಸುಖಿನೋ ಭವಂತು ಎಂಬಂತೆ ಜನರ ಕಷ್ಟ ಆಲಿಸಲು ರಾಜ್ಯಾದ್ಯಂತ 4 ಶಾಖೆಗಳನ್ನ ಕಳೆದ 6 ವರ್ಷಗಳಿಂದ ಸುದೀರ್ಘವಾಗಿ ನಡೆಸುತ್ತಾ ಬಂದಿದ್ದಾರೆ. Tumkuru ಇನಲ್ಲಿ ಪ್ರಧಾನ ಕಚೇರಿಯನ್ನ ಕೂಡ ಹೊಂದಿದ್ದಾರೆ. ದೂರವಾಣಿ ಸಂಖ್ಯೆ 9164713777. ಇಷ್ಟಲ್ಲದೆ ವಿದ್ಯಾಸಂಸ್ಥೆಯನ್ನ 6 ವರ್ಷಗಳಿಂದ ಯಶಸ್ವಿಯಾಗಿ ನಿರ್ವಹಿಸ್ತಾ ಇದ್ದು, ಇಲ್ಲಿಯವರೆಗೆ ಜ್ಯೋತಿಷ್ಯ, ವಾಸ್ತುಶಾಸ್ತ್ರ, ಹಸ್ತ ಸಾಮುದ್ರಿಕ, ಪ್ರಶ್ನಶಾಸ್ತ್ರ ಮತ್ತು ಅಷ್ಟಮಂಗಲ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ 10,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿ ಅಧ್ಯಯನ ಮಾಡಿರುವುದು ಹೆಮ್ಮೆಯ ಸಂಗತಿ. ಇದರ ಜೊತೆಗೆ 4 ರಾಷ್ಟ್ರೀಯ ಮಟ್ಟದ ಜ್ಯೋತಿಷ್ಯ ಸಮ್ಮೇಳನ, 12 ಜ್ಯೋತಿಷ್ಯ ವಾಸ್ತು ಸಂಬಂಧ ಕಾರ್ಯಗಳ ಆಯೋಜಿಸಿದ್ದಾರೆ ಹಾಗೂ 1000ಕ್ಕೂ ಹೆಚ್ಚು ಆನ್ಲೈನ್ ತರಗತಿಗಳು ನಡೆಸಿಕೊಟ್ಟಿದ್ದಾರೆ. ಶರಣಾರ್ಥಿ ಕನ್ನಡಿಗರೇ ನೂರಾರು ಅಂಕಣಗಳನ್ನ ಬರೆದಿದ್ದಾರೆ ಮತ್ತು ಹಲವಾರು ಟಿವಿ ಕಾರ್ಯಕ್ರಮಗಳನ್ನ ನಡೆಸಿಕೊಟ್ಟಿದ್ದಾರೆ. ಇಷ್ಟಲ್ಲದೆ ಸಿಂಪಲ್ ಜ್ಯೋತಿಷ್ಯ, ಸಿಂಪಲ್ ವಾಸ್ತುಶಾಸ್ತ್ರ ಮುಂತಾದ ಪುಸ್ತಕಗಳನ್ನ ಕೂಡ ಪ್ರಕಟಿಸಿದ್ದಾರೆ. ಶ್ರೀ ಮಂಜುನಾಥ ಗುರೂಜಿರವರ ಜ್ಯೋತಿಷ್ಯ ಶಾಸ್ತ್ರದಲ್ಲಿನ ಸಾಧನೆಗೆ ಜ್ಯೋತಿಷ್ಯ ಆಚಾರ್ಯ, ವಾಸ್ತುಶಾಸ್ತ್ರ ಪಂಡಿತ, ಸಂಖ್ಯಾಶಾಸ್ತ್ರ ಪ್ರವೀಣ, ಹಸ್ತಮುದ್ರಿಕಾ ಶಿರೋಮಣಿ, ಕರ್ನಾಟಕ ರತ್ನ ಪ್ರಶಸ್ತಿ ಮುಂತಾದ 10 ಹಲವು ಪ್ರಶಸ್ತಿ ಗೌರವ ಬಿರುದುಗಳನ್ನು ಮುಡಿಗೇರಿಸಿಕೊಂಡಿದ್ದಾರೆ. ಇನ್ನು ಪ್ರಜಾಶಕ್ತಿ ಟಿವಿಯಲ್ಲಿ ಇಂದು ಜ್ಯೋತಿರ್ವಾಸ್ತು ಮತ್ತು ಸಂಖ್ಯಾಶಾಸ್ತ್ರಜ್ಞ ಶ್ರೀ ಮಂಜುನಾಥ್ ಗುರೂಜಿಯವರೊಂದಿಗೆ ಕಾರ್ಯಕ್ರಮ ಶುಭಾರಂಭಗೊಂಡಿದೆ. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ಸಿಂಹರಾಶಿಯವರ ಬಗ್ಗೆ ತಿಳ್ಕೊಂಡ್ವಿ. ನೋಡ್ತಾರಿ ಪ್ರಜಾಶಕ್ತಿ ಟಿವಿ, ಇದು ನಿಮ್ಮ ಧ್ವನಿ.